ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಇದೇ ವಿಶ್ವಾವಸುನಾಮ ಸಂವತ್ಸರದ ಭಾದ್ರಪದ ಮಾಸ ಪೌರ್ಣಿಮೆ ಅಂದರೆ ಏಳನೇ ತಾರೀಕು, ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಖಗ್ರಾಸ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಇದು ಇಡೀ ನಮ್ಮ ಭಾರತ ಭೂಮಿಯಲ್ಲಿ, ಇಡೀ ಭಾರತ ದೇಶಕ್ಕೆ ಇದು ಕಾಣಿಸೋದ್ರಿಂದ ನಮಗೆ ಗ್ರಹ ಗ್ರಹಣದ ಆಚರಣೆ ಇದೆ. ಗ್ರಹಣ ಅವತ್ತಿನ ದಿವಸ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಗ್ರಹಣ ಪ್ರಾರಂಭವಾಗಿ ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಸಂಪೂರ್ಣ ಗ್ರಹಣ ಇದೆ. ಗ್ರಹಣದ ಮಧ್ಯಕಾಲ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ. ಗ್ರಹಣವು ಶತಭಿಷ ನಕ್ಷತ್ರ, ಶತಭಿಷ, ಪೂರ್ವಭದ್ರ ನಕ್ಷತ್ರ, ಆರ್ದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರದವರೆಗೆ ವಿಶೇಷವಾಗಿ ಈ ಗ್ರಹಣದ ದೋಷ ಇದೆ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ ಮತ್ತು ವೃಶ್ಚಿಕ ರಾಶಿಯವರೆಗೂ ಸಹ ಈ ಗ್ರಹಣ ಕಾಲದಲ್ಲಿ ವಿಶೇಷವಾದಂತಹ ಶಾಂತಿ ಪರಿಹಾರವನ್ನ ಮತ್ತು ದೋಷವನ್ನು ಪರಿಹರಿಸಿಕೊಳ್ಳಬೇಕು ಅಂತ ಜ್ಯೋತಿಷ್ ಶಾಸ್ತ್ರದಲ್ಲಿ ಹೇಳಿದೆ. ಈ ಒಂದು ಗ್ರಹಣ ಅಂತಂದ್ರೆ ಸೂರ್ಯಚಂದ್ರರ ಮಧ್ಯದಲ್ಲಿ ಭೂಮಿ ಚಲನೆಯಾದಾಗ, ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಾಗ ಅದನ್ನು ನಾವು ರೆಡ್ ಮೂನ್ ಅಥವಾ ಗ್ರಹಣ ಅಂತ ಹೇಳ್ತೇವೆ. ಈ ಗ್ರಹಣದ ವಿಚಾರದಲ್ಲಿ ಬಹಳಷ್ಟು ಎಡಪಂಥೀಯರು ಅಥವಾ ಬುದ್ಧಿಜೀವಿಗಳು ಇದನ್ನು ಮೂಢನಂಬಿಕೆ, ಗ್ರಹಣದ ಆಚರಣೆ ಬೇಕಿಲ್ಲ, ಇದೊಂದು ವಿಜ್ಞಾನದಲ್ಲಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ, ಇದನ್ನು ಬಹಳ ವ್ಯಂಗ್ಯವಾಗಿ ಮಾತಾಡುವಂಥದ್ದು ಗ್ರಹಣ ಕಾಲದಲ್ಲಿ ಪ್ರತಿ ವರ್ಷವೂ ಇರ್ತದೆ. ಅದು ಇತ್ತೀಚಿನ ದಿನಗಳಲ್ಲಿ ಬಹಳ ಜಾಸ್ತಿ ಆಗಿದೆ. ನೋಡಿ, ಈ ಗ್ರಹಣ ಏನು ಸಂಭವಿಸುತ್ತದೆ, ಈ ಒಂದು ಸಮಯವನ್ನು ನಾವೇನು ಒಂಬತ್ತು ಗಂಟೆ ಐವತ್ತಾರು ನಿಮಿಷ ಅಂತ ಹೇಳಿದ್ದೇವೆ, ಇದನ್ನು ನಮ್ಮ ಎಲ್ಲ ಪಂಚಾಂಗಗಳಲ್ಲೂ ಈ ಒಂದು ಸಮಯವನ್ನು ಬರೆದಿದ್ದಾರೆ. ಯಾವಾಗ ಬರೆದಿದ್ದಾರೆ? ನೂರಾರು ವರ್ಷದ ಹಿಂದೆಯೇ ಗ್ರಹಣ ಯಾವತ್ತು ಸಂಭವಿಸ್ತದೆ ಅನ್ನೋದನ್ನ ಬರೆದಿಟ್ಬಿಟ್ಟಿದ್ದಾರೆ ಈಗಾಗಲೇ ಪಂಚಾಂಗದಲ್ಲಿ ಜ್ಯೋತಿಷ್ಯಕಾರರು. ಆ ಎಲ್ಲಿ ಈಗ ನೋಡಿ, ವಿದ್ವಾಂಸರು ಒಂದು ಗ್ರಹಣ ಯಾವತ್ತು ಸಂಭವಿಸ್ತದೆ ಅಂತ ಹೇಳಲಿಕ್ಕೆ ಜ್ಯೋತಿಷ್ಶಾಸ್ತ್ರದಲ್ಲಿ ಎಷ್ಟು ಆಳವಾದಂತಹ ಗಣಿತ ಇದೆ, ಎಷ್ಟು ಆಳವಾದಂತಹ ವಿಜ್ಞಾನ ಇದೆ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಇದರಲ್ಲಿ ಈ ಒಂದು ಲೆಕ್ಕಾಚಾರ ಹಾಕ್ಲಿಕ್ಕೆ ಯಾವುದೇ ಕ್ಯಾಲ್ಕುಲೇಟರ್ ಆಗಲಿ, ಕಂಪ್ಯೂಟರ್ ಆಗಲಿ ಯಾವುದೂ ಬಳಕೆ ಇರಲಿಲ್ಲ ಅವತ್ತಿನ ಕಾಲದಿಂದ. ಜ್ಯೋತಿಷ್ಯದಲ್ಲಿ ಅಷ್ಟು ಆಳವಾದಂತಹ ಗಣಿತ ಇದೆ, ಜ್ಯೋತಿಷ್ಯದಲ್ಲಿ ಅಷ್ಟು ಆಳವಾದಂತಹ ವಿಜ್ಞಾನ ಇದೆ, ವಿಜ್ಞಾನಿಗಳಿದ್ದಾರೆ. ಅಂದರೆ ನಮ್ಮ ಸನಾತನ ಧರ್ಮ ಏನಿದೆ, ಧರ್ಮಕ್ಕೆ ಮೂಲವೇ ವೇದ. ವೇದದಲ್ಲಿ ಎಲ್ಲ ವಿಜ್ಞಾನವೂ ಇದೆ, ಜ್ಯೋತಿಷ್ಯವಿದೆ, ಎಲ್ಲವೂ ಗಣಿತ ಇದೆ, ಎಲ್ಲವೂ ಸಹ ನಮ್ಮ ವೇದವೇ ಸಹ ಮೂಲವಾಗಿದೆ. ಇದಕ್ಕೆ ಅಷ್ಟೊಂದು ಆಳವಾದ ಶಕ್ತಿ ನಮ್ಮ ಜ್ಯೋತಿಷ್ಶಾಸ್ತ್ರಕ್ಕಿದೆ. ಇದು ಮೂಢನಂಬಿಕೆ ಅಲ್ಲ.
ಅದರಿಂದ ನಾವು ಸಂಪೂರ್ಣವಾಗಿ ಜ್ಯೋತಿಷ್ಯದಲ್ಲಿ ಶಾಸ್ತ್ರಕಾರರು ಏನು ಹೇಳಿದ್ದಾರೆ ಆ ರೀತಿಯಲ್ಲಿ ಅತ್ಯವಶ್ಯಕವಾಗಿ ನಾವು ಗ್ರಹಣವನ್ನು ಆಚರಣೆ ಮಾಡಬೇಕು. ಅಂದರೆ ಈಗ ನಾಡಿದ್ದು ಸಂಭವಿಸುವಂತಹ ಗ್ರಹಣ ಏನಿದೆ, ಭಾನುವಾರ ಮಧ್ಯಾಹ್ನ ಹನ್ನೆರಡೂವರೆ ನಂತರ ಯಾರೂ ಸಹ ಊಟ ಮಾಡಬಾರದು, ಹನ್ನೆರಡೂವರೆ ಒಳಗಡೆ ಆಹಾರವನ್ನು ಸೇವಿಸಬೇಕು. ಗ್ರಹಣ ಕಾಲದಲ್ಲಿ ನಾವು ಉಪವಾಸ ಇರಬೇಕು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಅದೇ ರೀತಿಯಾಗಿ ಏನು ಗ್ರಹಣ ಸಂಭವಿಸ್ತದೆ ಒಂಬತ್ತು ಮೂವತ್ತಾರರಿಂದ ಒಂದು ಇಪ್ಪತ್ತೇಳರ ತನಕ, ಆ ಸಂದರ್ಭದಲ್ಲಿ ಮೊದಲು ಸ್ನಾನ ಮಾಡಿ ನಾವು ಮನೆಯಲ್ಲಿ ಕೂತ್ಕೊಂಡು ನಮಗೆ ಉಪದೇಶ ಇರುವಂತಹ ಮೂಲ ಮಂತ್ರ ಜಪವನ್ನು ಮಾಡಬೇಕು, ವೇದಮಂತ್ರ ಪಾರಾಯಣವನ್ನು ಮಾಡಬೇಕು. ಅಥವಾ ಮಾತೆಯರು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ ಅಥವಾ ಯಾವುದೂ ಸಹಸ್ರನಾಮಗಳು ಬರಲಿಲ್ಲ ಅಂತಂದ್ರೆ ದೇವರ ನಾಮ ಪಾರಾಯಣ, ಓಂ ನಮೋ ಭಗವತೆ ವಾಸುದೇವಾಯ, ಈ ರೀತಿ ನಾಮಮಂತ್ರದ ಓಂ ನಮಃ ಶಿವಾಯ, ಈ ರೀತಿ ನಾಮಮಂತ್ರವನ್ನಾದರೂ ನಾವು ಜಪವನ್ನು ಮಾಡ್ತಾ ಕೂರ್ಬೋದು. ಗ್ರಹಣ ಕಾಲದಲ್ಲಿ ನಾವೇನು ಜಪ ಮಾಡ್ತೇವೆ, ನಾವು ನೂರು ಜಪ ಮಾಡಿದರೆ ಲಕ್ಷ ಜಪ ಮಾಡಿದಂತಹ ಪುಣ್ಯ ಇದೆ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಉಲ್ಲೇಖ ಇದೆ. ಹಾಗಾಗಿ ನಾವು ವಿಶೇಷವಾಗಿ ಗ್ರಹಣ ಕಾಲವನ್ನು ಉಪಯೋಗಿಸ್ಕೊಳ್ಬೇಕು ನಮ್ಮ ಅನುಷ್ಠಾನಕ್ಕಾಗಿ, ನಮ್ಮ ಕುಟುಂಬದ ಒಳಿತಿಗಾಗಿ, ನಮ್ಮ ದೇಶದ ಒಳಿತಿಗಾಗಿ. ಯಾಕೆಂದ್ರೆ ಗ್ರಹಣ ಬಂದಾಗ ದೇಶಕ್ಕೆ ಆಪತ್ತು ಬರುತ್ತೆ ಅಂತ ನಾವೆಲ್ಲ ಕೇಳಿರ್ತೇವೆ, ಟಿವಿಯಲ್ಲೆಲ್ಲ ಬಂದಿರುತ್ತೆ, ಈ ವರ್ಷ ಗ್ರಹಣ ಬಂದಿರೋದ್ರಿಂದ ದೇಶಕ್ಕೆ ತೊಂದರೆ ಇದೆ, ಅತಿವೃಷ್ಟಿ ಆಗತ್ತೆ, ಅನಾವೃಷ್ಟಿ ಆಗತ್ತೆ, ಬರಗಾಲ ಆಗತ್ತೆ, ಭೂಕಂಪ ಆಗತ್ತೆ, ಈ ಥರ ಎಲ್ಲ ನಾವು ಕೇಳಿರ್ತೇವೆ. ಸೊ ಇದೆಲ್ಲ ಆಗಬಾರದು ಅಂತ ಹೇಳಿ ನಾವೆಲ್ಲರೂ ಪ್ರತಿಯೊಬ್ಬರೂ ಭಗವಂತನ ಪ್ರಾರ್ಥನೆ ಮಾಡುವಂತಹ ಕರ್ತವ್ಯ ನಮ್ಮದಾಗಿದೆ. ನಾವು ಪ್ರಾರ್ಥನೆ ಮಾಡಿದಲ್ಲಿ ಖಂಡಿತವಾಗಿ ನಮ್ಮ ದೇಶ ಸುಭಿಕ್ಷವಾಗಿರುತ್ತೆ. ಅದರಿಂದ ನಾಡಿದ್ದು ಬರುವಂತಹ ಈ ಒಂದೇನು ರಾಹುಗ್ರಸ್ತ ಚಂದ್ರಗ್ರಹಣ ಇದೆ, ಗ್ರಹಣ ಕಾಲದಲ್ಲಿ ಸ್ನಾನವನ್ನು ಮಾಡಿ ಉದ್ದಿನ ಬೇಳೆ ಮತ್ತೆ ಅಕ್ಕಿಯನ್ನ, ಬಿಳಿ ಬಟ್ಟೆ ಮತ್ತೆ ಧೂಮ್ರವರ್ಣ, ರಾಹುವಿಗೆ ಧೂಮ್ರವರ್ಣ, ಚಂದ್ರನಿಗೆ ಶ್ವೇತವರ್ಣ, ಎರಡು ಬಟ್ಟೆಯನ್ನ ಜೊತೆಯಲ್ಲಿ ಇಟ್ಟು ಅಕ್ಕಿ ಮತ್ತೆ ಉದ್ದಿನ ಬೇಳೆಯನ್ನ ದೇವರ ಹತ್ರ ಇಟ್ಟು ನಮಸ್ಕಾರ ಮಾಡ್ಕೊಳ್ಬೇಕು. ಗ್ರಹಣ ಮುಗಿದ ನಂತರ ಮತ್ತೆ ಸ್ನಾನ ಮಾಡಬೇಕು. ಗ್ರಹಣ ಮಧ್ಯಕಾಲದಲ್ಲಿ ತರ್ಪಣಾದಿಗಳನ್ನು ಕೊಡ್ತಕ್ಕಂಥವ್ರು ತರ್ಪಣವನ್ನು ಕೊಡ್ಬೋದು. ಗ್ರಹಣ ಮುಗಿದ ಮಾರನೇ ದಿನ ಅಂದ್ರೆ ಎಂಟನೇ ತಾರೀಕು ಬೆಳಗ್ಗೆ ಗ್ರಹಣ ಶಾಂತಿ ಆಗ್ತದೆ. ಎಲ್ಲೆಲ್ಲಿ ನಿಮ್ಮ ಮನೆಯ ಹತ್ರ ದೇವಸ್ಥಾನದಲ್ಲಿ ಗ್ರಹಣ ಶಾಂತಿ ಪೂಜೆಯನ್ನು ಮಾಡ್ತಾರೋ, ನವಗ್ರಹ ಆರಾಧನೆಯನ್ನು ಮಾಡ್ತಾರೋ ಅಲ್ಲಿ ತಾವು ಹೋಗಿ ಹಿಂದಿನ ದಿನ ಇಟ್ಟಂತಹ ಉದ್ದಿನ ಬೇಳೆ ಮತ್ತೆ ಅಕ್ಕಿಯನ್ನ ಪುರೋಹಿತರಿಗೆ ದಾನವನ್ನು ಮಾಡಿ ನವಗ್ರಹಗಳ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಗ್ರಹಣದ ದೋಷ ಎಲ್ಲರಿಗೂ ಇರ್ತದೆ. ಅಂದ್ರೆ ಇಂತಹ ನಕ್ಷತ್ರದಲ್ಲಿ ಗ್ರಹಣ ಬರ್ತಾ ಇರೋದ್ರಿಂದ ಆ ನಕ್ಷತ್ರಕ್ಕೆ ಹೆಚ್ಚು ಪ್ರಭಾವ ಆಗಬಹುದು ಅನ್ನುವಂಥದ್ದನ್ನ ಜ್ಯೋತಿಷ್ಯದಲ್ಲಿ ಹೇಳಿದ್ದಾರೆ. ಅದರಿಂದ ಮತ್ತೊಮ್ಮೆ ಹೇಳ್ತೇನೆ, ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿಯವರು ವಿಶೇಷವಾಗಿ ಗ್ರಹಣ ಶಾಂತಿಯನ್ನು ಮಾಡಿಸ್ಕೊಳ್ಬೇಕು. ನಮ್ಮ ಮಹಾಲಕ್ಷ್ಮೀಪುರ ಬ್ರಾಹ್ಮಣ ಸಭಾ ವತಿಯಿಂದ ಗಾಯತ್ರಿ ಯಜ್ಞ ಕುಟೀರ ಮಹಾಲಕ್ಷ್ಮಿ ಲೇಔಟ್ ಇಲ್ಲಿ ನಾವು ಎಂಟನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭ ಮಾಡಿ ನವಗ್ರಹ ಹೋಮ, ಚಂದ್ರಶಾಂತಿ ಮತ್ತು ರಾಹುಶಾಂತಿ ಹೋಮವನ್ನ, ಗ್ರಹಣ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂಬತ್ತುವರೆಗೆ ಪೂರ್ಣಾಹುತಿ ಇದೆ. ಈ ಭಾಗದ ಸುತ್ತಮುತ್ತ ಇರ್ತಕ್ಕಂಥವ್ರು ತಾವುಗಳು ಗ್ರಹಣ ಕಾಲದಲ್ಲಿ ಇಟ್ಟಂತಹ ಉದ್ದಿನಬೇಳೆ ಅಕ್ಕಿಯನ್ನ ಮಾರನೇ ದಿವಸ ಗ್ರಹಣ ಶಾಂತಿ ಆಗುವಾಗ ಬಂದು ಸಂಕಲ್ಪ ಮಾಡಿಸಿ ಪೂಜೆಯಲ್ಲೂ ಪಾಲ್ಗೊಂಡು ಹೋಮದಲ್ಲಿ ಪಾಲ್ಗೊಂಡು ಗ್ರಹಣದ ದೋಷ ಪರಿಹಾರಕ್ಕಾಗಿ ಆ ದಾನವನ್ನು ಪುರೋಹಿತರಿಗೆ ದಾನ ಕೊಟ್ಟು ನವಗ್ರಹಗಳ ಕೃಪೆಗೆ ಪಾತ್ರರಾಗಬೇಕು. ದಯಮಾಡಿ ಇದನ್ನು ಯಾರೋ ಟಿ ವಿಯಲ್ಲಿ ಬುದ್ಧಿಜೀವಿಗಳು ಹೇಳಿದ್ರು, ಅವ್ರು ಹೇಳಿದ್ರು ಗ್ರಹಣ ಇಲ್ಲ, ನಾನು ತಿಂತೀನಿ ಊಟ ಮಾಡ್ತೀನಿ ಅಂತ ನಾಸ್ತಿಕ ಭಾವನೆ ದಯವಿಟ್ಟು ಬೇಡ ಅಂತ ನಾನು ವಿನಂತಿ ಮಾಡ್ತೇನೆ. ನಾವೆಲ್ಲ ಸನಾತನ ಧರ್ಮೀಯರು, ಧರ್ಮನಿಷ್ಠರು. ನಾವು ಏನು ಪಾಲಿಸ್ತೇವೆ ನಮ್ಮ ಮಕ್ಕಳು ಅದನ್ನು ಪಾಲಿಸ್ತಾರೆ. ಅದರಿಂದ ಹಿರಿಯರಾದಂಥ ನಾವೆಲ್ಲರೂ ಸಹ ಧರ್ಮಾಚರಣೆಯನ್ನು ಮಾಡಬೇಕು. ಧರ್ಮ ಉಳಿದ್ರೆ ದೇಶ ಉಳಿತದೆ, ಧರ್ಮ ಇಲ್ಲ ಅಂದರೆ ನಮ್ಮ ದೇಶ ಇಲ್ಲ. ಧರ್ಮಕ್ಕೆ ಬಹಳ ದಾಳಿ ಆಗ್ತಾ ಇದೆ. ಆದರೆ ನಮ್ಮ ಸಂಪ್ರದಾಯಗಳನ್ನು, ನಮ್ಮ ಆಚರಣೆಯನ್ನು ಯಾವುದನ್ನೂ ಬಿಡೋದು ಬೇಡ. ಗ್ರಹಣ ಕಾಲ ಒಂದು ದಿನ ಬರ್ತದೆ ಗ್ರಹಣ, ಅವತ್ತಿನ ದಿವಸ ನಾವು ವಿಶೇಷವಾಗಿ ಭಗವಂತನವನ್ನು ಧ್ಯಾನವನ್ನು ಮಾಡೋಣ ಅಂತ ಎಲ್ಲರೂ ಸಹ ಗ್ರಹಣ ಕಾಲದಲ್ಲಿ ವಿಶೇಷ ಅನುಷ್ಠಾನವನ್ನು ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ.